Hello everyone, welcome back to my cooking vlog. ಇವತ್ತು ಬುಧವಾರ ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಿತೈಷ್ ಸ್ಕೂಲಿಂದ ಬರ್ತಾ ಇದ್ದ ಹಾಗೆ ಪ್ರದೀಪ್ ಮಧ್ಯಾಹ್ನ ಸಮೋಸ ತಂದಿದ್ರು, ಅದನ್ನೇ ಅವನಿಗೆ ಸ್ವಲ್ಪ ಓವನಲ್ಲಿ ಬಿಸಿ ಮಾಡಿ ಕೊಡ್ತಾಯಿದ್ದೀನಿ. ಆ್ಯಂಡ್ ನಮ್ಮ ಮನೆಯಲ್ಲಿ ಸಮೋಸ ಅಂದರೆ ಎಲ್ಲರಿಗೂ ಇಷ್ಟಪಡ್ತೀವಿ, ಹಾಗಾಗಿ ಅವನಿಗೆ ಇವತ್ತು ಒಂದು ಸಮೋಸ. ಹಾಗೆ ಊರಿಗೆ ಹೋಗಿದ್ವಲ್ಲ, ಸ್ವಲ್ಪ ಎಳ್ನೀರೆಲ್ಲ ತಂದಿದ್ರು. ಪ್ರದೀಪ್ ಹೇಳಿದ್ದೆ, ಸ್ವಲ್ಪ ಒಡ್ಕೊಟ್ಬಿಟ್ಟು ಹೋಗಿರಿ, ಅವ್ನು ಬರ್ತಿದ್ದ ಹಾಗೆಯೇ ನಾನು ಎಳ್ನೀರು ತೊಗೋತೀನಿ ಅಂತ. ಬಟ್ ಅವ್ರು ಮರ್ತುಬಿಟ್ಟು ಹಾಗೆ ಊಟ ಮಾಡಿಕೊಂಡು ಆಫೀಸ್ಗೆ ಹೋಗಿದ್ರು. ಆ್ಯಂಡ್ ನನಗೆ ಮಚ್ಚಲ್ಲಿ ಎಳ್ನೀರು ಕೊಚ್ಚೋದಕ್ಕೆ ಬರೋದಿಲ್ಲ, ಹಾಗಾಗಿ ಸ್ಕ್ರೂ ಡ್ರೈವರ್ ಇರುತ್ತೆ ನೋಡಿ, ಅದರಲ್ಲಿ ಸಣ್ಣದಾಗಿ ಹೋಲ್ ಮಾಡಿ ಹಿತೈಷ್ಗೆ ಹಾಗೆ ನನಗೆ ಇಬ್ರಿಗೂ ಆಗುತ್ತೆ. ಹಿತೈಷ್ ಒಂದು ಎಳ್ನೀರು ಪೂರ್ತಿಯಾಗಿ ಕುಡಿಯೋದಿಲ್ಲ, ಅವನಿಗೆ ಹೆವಿ ಆದಂಗೆ ಆಗುತ್ತೆ. ಹಾಗಾಗಿ ಒಂದು ಗ್ಲಾಸ್ ಅವನಿಗೆ ಪೂರ್ತಿಯಾಗಿ ಕೊಟ್ಟು ಇನ್ನೊಂದು ಗ್ಲಾಸ್ ನಾನು ಅದರಲ್ಲಿ ನಾನು ತೊಗೋತೀನಿ. ಹೊರಗಡೆ ಎಲ್ಲಾದರೂ ಕುಡಿದ್ರೂ ಅಷ್ಟೇ ಒಂದು ಎಳ್ನೀರು ಪೂರ್ತಿಯಾಗಿ ಕುಡಿಯೋಲ್ಲ, ಯಾಕೆಂದರೆ ತುಂಬ ಜಾಸ್ತಿ ಇರುತ್ತಲ್ವ, ಜಾಸ್ತಿ ಇದೆ ಅಂತ ಹೇಳಿ ಇದು ಮಾಡ್ತಾನೆ. ಹಾಗಾಗಿ ಅವನಿಗರ್ಧ ನನಗರ್ಧ. ಸ್ನ್ಯಾಕ್ಸ್ ಎಲ್ಲ ತಿಂದಿದ್ದಾದ ನಂತರ ಅವ್ನು ಸ್ವಲ್ಪ ಹೊತ್ತು ಹೊರಗಡೆ ಆಟಾಡ್ಕೋತಾನೆ, ಸ್ವಲ್ಪ ಒಂದು ಅರ್ಧ ಗಂಟೆ ಸೈಕಲ್ ಆಡ್ತಾನೆ, ಇನ್ನೊಂದು ಅರ್ಧ ಗಂಟೆ ಅಲ್ಲಿ ಅಕ್ಕಪಕ್ಕದ ಮನೆ ಮಕ್ಳುಗಳ ಜೊತೆ ಎಲ್ಲ ಆಟಾಡ್ಕೋತಾನೆ. ಅಷ್ಟರಲ್ಲಿ ನಾನು ಮಿಕ್ಕಿದ ಮನೆ ಕೆಲಸ ಮಾಡ್ಕೋಬೇಕು. ಸೊ ಇಲ್ಲಿ ಬಟ್ಟೆ ಎಲ್ಲ ಒಣಗಿತ್ತು, ಹಾಗಾಗಿ ಎಲ್ಲನೂ ತೆಗೆದು ಮಚ್ಚಿ ಇಟ್ಬಿಡೋಣ. ಇದು ಒಂದು ಪೆಂಡಿಂಗ್ ಉಳ್ಕೊಂಡ್ರೆ ಇದನ್ನು ಹಾಗೆ ಬಿಟ್ಬಿಡ್ತೀನಿ ನಾನು. ಬಟ್ಟೆ ಎತ್ತಿಟ್ಬಿಟ್ಟು ಹಾಗೇ ಮಚ್ಚು ಬಿಡಬೇಕು, ಇಲ್ಲಾಂದರೆ ಹಾಗೆ ಎತ್ತಿಟ್ಬಿಟ್ಟು ಹೋದರೆ ಇವತ್ತದು ಸೇರಿಸಿ ನಾಳೆದು ಸೇರಿಸಿ ಹಾಗೇ ಫುಲ್ ಜಾಸ್ತಿ ಬಟ್ಟೆನ ಗುಡ್ಡೆ ಹಾಕೋಬಿಡ್ತೀನಿ ನಾನು. ಇದ್ರದ್ದು ನನಗೆ ಅನುಭವ ಆಗಿದೆ. ನಾಳೆ ಮಡ್ಚೋಣ, ಬೇರೆ ಕೆಲಸ ಮಾಡ್ಕೊಳ್ಳೋಣ ಅಂತ ಒಂದಿನ ಏನಾದರೂ ಬಂದುಬಿಟ್ರೆ ಈ ಕೆಲಸಕ್ಕೆ ಮತ್ತೆ ಟೈಮೇ ಸಿಗೋದಿಲ್ಲ ನನಗೆ. ಸೊ ಹಾಗಾಗಿ ಮೇಲ್ಗಡೆ ಹೇಗೆ ಇದ್ದರೂ ಬಂದಿದ್ದೀನಿ, ಈ ಕೆಲಸನ ಕಂಪ್ಲೀಟಾಗಿ ಮುಗಿಸ್ಬಿಟ್ಟೆ ಹೋಗೋಣ, ಮತ್ತೆ ಏನಕ್ಕೆ ಇದನ್ನು ಪೆಂಡಿಂಗ್ ಇಡೋದು, ರಾತ್ರಿ ಮಲಗಬೇಕಾದ್ರೆ ಸುಮ್ಮನೆ ಈ ಬಟ್ಟೆಗಳನ್ನ ತೆಗೆದು ಬೇರೆ ಕಡೆ ಇಡಬೇಕಾಗತ್ತೆ ಅಂತ ಅಂದ್ಬಿಟ್ಟು ಕೆಲಸ ಎಲ್ಲ ಮುಗಿಸಿ, ಕಾಫಿ ಟೀ ಎಲ್ಲ ಮುಗಿಸಿ ಸುಮಾರು ಒಂದು 7 ಗಂಟೆ ಹಾಗೆ ಅವನಿಗೆ ಓದಿಸ್ತೀನಿ. 7 to 8:30, 8:45 ಅವ್ನ ರೀಡಿಂಗ್ ಟೈಮು.
ಬಾಳೆಯ ತೋಟಕ್ಕೆ ಹರಿದವು.
ಬರಿ.
ಮಂಗಗಳು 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 ಬಾಳೆಯ ಬಾಳೆಯ ಲೆ
ಬಾಳೆ.
ಬಾಳೆ. ಬಾಳೆ.
ಕರೆಕ್ಟ್.
ಈ ಬತ್ತಲ. ಬಾಳೆ ಬಾಳೆಯ ತೋಟಕ್ಕೆ, ಬಾಳೆಯ ತೋಟಕ್ಕೆ, ತೋಟಕ್ಕೆ ಹಾರಿದವು.
ತೋಟಕ್ಕೆ ಏನಾಗಬೇಕು?
ತೋಟಕ್ಕೆ ಹಾರಿದವು. ಬದಲ.
ಏಕೆ? ಕರೆಕ್ಟ್ ಇದೆ, ಬರಿ. ಸುಮ್ಮನೆ ಬೇಡ ಬೇಡ, ಬರಿ.
ತೋಟಕ್ಕೆ ಹಾರಿದವು, ಹಾರಿದವು.
ಒಂದೊಂದು ದಿನ ಒಂದೊಂದು ಸಬ್ಜೆಕ್ಟ್ ಅಂತ ಓದಿಸ್ತೀನಿ. ಒಂದೇ ದಿನದಲ್ಲಿ ಎಲ್ಲ ಸಬ್ಜೆಕ್ಟು ಇವಾಗೇ ಇನ್ನೂ ಚಿಕ್ಕವನಲ್ವ, ಅಷ್ಟು ಕವರ್ ಮಾಡಲಿಕ್ಕೆ ಹೋಗಲ್ಲ ನಾನು. ಸೊ ಇವನಿಗೆ ಓದಿಸೋ ಅಷ್ಟರಲ್ಲೇ ಅನ್ನಕ್ಕೂ ಇಟ್ಬಿಡೋಣ, ಹಾಗೆಯೇ ಮೊಸರಿಗೂ ಹೆಪ್ಪಾಕ್ಬಿಡೋಣ ಅಂತ ಅಂದ್ಬಿಟ್ಟು ಈ ಕಡೆ ರೈಸ್ ಸಾಂಬಾರೆಲ್ಲ ಬಿಸಿಗಿಟ್ಟು ಅರ್ಧ ಪ್ಯಾಕೆಟ್ ಹಾಲನ್ನ ಮೊಸರಿಗೆ ಹೆಪ್ಪಾಕಲಿಕ್ಕೆ ಇಲ್ಲಿ ಕಾಯಿಸ್ತಾ ಇದ್ದೀನಿ. ಹಾಲಿಗೆ ಸ್ವಲ್ಪನೇ ಸ್ವಲ್ಪ ನೀರು ಹಾಕಬೇಕು ಅಷ್ಟೇ. ಅದು ಒಂದು ಕುದಿ ಬರಲಿ. ಈ ಕಡೆ ನೋಡಿ ಸಾಂಬಾರು ಹಾಗೆ ರೈಸ್ ಎಲ್ಲನೂ ಸಹ ರೆಡಿ ಮಾಡಲಿಕ್ಕೆ ಇಟ್ಟಿದ್ದೆ. ಹಾಗೆ ನಾಳೆ ಬೆಳಗ್ಗೆ ತಿಂಡಿಗೆ ಪಲಾವ್ ಮಾಡೋಣ ಅಂತ ಪಲಾವ್ಗೆ ಸ್ವಲ್ಪ ಇಲ್ಲಿ ಕಿಡ್ನಿ ಬೀನ್ಸ್ ಕಾಳನ್ನು ನೆನೆಸ್ಕೊತಾ ಇದ್ದೀನಿ. ಚೆನ್ನಾಗಿರುತ್ತೆ ಇದು ಪಲಾವ್ಗೆ, ಹಾಗೆ ಕುರ್ಮಾಗಳಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಒಂದು 2 ಹಿಡಿ ಹಾಕ್ತಾಯಿದ್ದೀನಿ, ಇದೇ ಜಾಸ್ತಿ ಆಗುತ್ತೆ ನೆನೆದ ಮೇಲೆ. ಹಸಿ ಕಾಳನ್ನು ಬಿಡಿಸಿ ನೋಡಿ ನಾನು ಬಿಸಿಲಿನಲ್ಲಿ ಒಣಗಿಸಿಟ್ಕೊಂಡಿದ್ದೀನಿ. ಇನ್ನೊಂದು 2 ದಿನ ಚೆನ್ನಾಗಿ ಅದು ಒಣಗಿದ್ರೆ ಸ್ಟೋರ್ ಮಾಡಿಟ್ಕೋಬೋದು ಏರ್ ಟೈಟ್ ಬಾಕ್ಸಲ್ಲಿ. ಅದನ್ನು ಆ ಕಡೆ ನೆನೆಸಿಟ್ಟಿದ್ದೀನಿ. ಈ ಕಡೆ ಹಿತೈಷ್ಗೆ ಊಟಕ್ಕೆ ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಅವನಿಗೆ ಇಲ್ಲಿ ಡಿನ್ನರ್ ಸರ್ವ್ ಮಾಡ್ತಾಯಿದ್ದೀನಿ. ಅನ್ನ, ತುಪ್ಪ, ಹಾಗೆ ಬಿಸಿ ಬಿಸಿ ಆಗಿರುವಂಥ ಬಸಳೆ ಸೊಪ್ಪು ಬೇಳೆ ಸಾಂಬಾರು. 9 ಗಂಟೆ ಒಳಗಡೆ ಎಲ್ಲ ಅವನಿಗೂ ಊಟ ಮಾಡಿಸ್ಬಿಡ್ತೀನಿ. ಏಕೆಂದರೆ ಬೆಳಗ್ಗೆನೂ ಸ್ವಲ್ಪ ಬೆಳಗ್ಗೆಯಿಂದನೂ ಏನೂ ನಿದ್ದೆ ಮಾಡಿರಲ್ಲ ಅಲ್ವಾ, ಬೇಗ ನಿದ್ದೆ ಮಾಡಿಬಿಡ್ತಾನೆ. ಊಟ ಮಾಡ್ತಿದ್ದ ಹಾಗೇ ಹಾಗೆ ಮಲ್ಕೊಬಿಡ್ತಾನೆ. ಸೊ ಆ ಕಡೆ ಮೊಸರಿಗೆ ಹೆಪ್ಪಾಕ್ಲಿಕ್ಕೆ ಹಾಲು ಕಾಯಿಸಿದ್ನಲ್ಲ, ಅದೂ ಸಹ ಉಕ್ಕು ಬಂತು. ಅದು ಆಫ್ ಮಾಡಿ ಇಟ್ಟಿದ್ದೀನಿ. ಒಂದು ಅರ್ಧ ಗಂಟೆ ಬಿಟ್ಟು ಆನಂತರ ಮೊಸರು ಯಾವ ರೀತಿ ಹೆಪ್ಪಾಕೋದು ಅಂತ ತೋರಿಸ್ತೀನಿ. ಮಾರನೇ ಬೆಳಗ್ಗೆ ಎದ್ದು ನನಗೆ ಅಷ್ಟು ಟೈಮ್ ಇರೋದಿಲ್ಲ ಮನೆ ಮುಂದೆ ಎಲ್ಲ ರಂಗೋಲಿ ಹಾಕಿ ನೀರು ಹಾಕೋಕ್ಕೆ. ಹಾಗಾಗಿ ರಾತ್ರಿಯೇ ನಾನು ಆ ಕೆಲಸನೂ ಸಹ ಮುಗಿಸ್ಕೊಬಿಡ್ತೀನಿ. ಇಲ್ಲಿ ನೋಡಿ ಎಲ್ಲ ನಂದು ಊಟ ಆಗಿ ಹೊರಗಡೆ ಎಲ್ಲ ರಂಗೋಲಿ ಬಿಟ್ಟು ಬರೋ ಅಷ್ಟರಲ್ಲಿ ಹಾಲು ಸಹ ಬೆಚ್ಚಗಾಗಿತ್ತು. ತುಂಬ ತಣ್ಣಗೂ ಆಗಿರಬಾರ್ದು, ತುಂಬ ಬಿಸಿನೂ ಇರಬಾರ್ದು, ಬೆಚ್ಚಗಿರಬೇಕು ಹಾಲು. ಈ ಬೆಚ್ಚಗಿರುವಂಥ ಹಾಲಿಗೆ 1 ಅಥವಾ 2 ಸ್ಪೂನ್ ಆಗುವಷ್ಟು ಮೊಸರನ್ನ ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಈ ರೀತಿ ಮಿಕ್ಸ್ ಮಾಡಿದಷ್ಟು ಮೊಸರು ಚೆನ್ನಾಗಿ ಹೆಪ್ಪುಕಟ್ಟುತ್ತೆ.
ಕೆಲವ್ರು ಏನು ಮಾಡ್ತಾರೆ, ಒಂದು ಸ್ವಲ್ಪ 1 ಸ್ಪೂನ್ ಅಥವಾ 2 ಸ್ಪೂನ್ ಮೊಸರು ಹಾಕ್ಬಿಟ್ಟು ಹಾಗೆ ಜಸ್ಟ್ ಈ ರೀತಿ ಸ್ಪೂನಲ್ಲಿ ಅಲ್ಲಾಡಿಸ್ಬಿಟ್ಟು ಮುಚ್ಚಿಟ್ಬಿಡ್ತಾರೆ. ನಾನು ಫಸ್ಟ್ ಅದೇ ರೀತಿ ಮಾಡ್ತಿದ್ದೆ. ಬಟ್ ಕೆಲವೊಮ್ಮೆ ಏನಾಗ್ತಿತ್ತು, ನೆಕ್ಸ್ಟ್ ಡೇ ಮಾರ್ನಿಂಗು ಕರೆಕ್ಟಾಗಿ ಒಂದೊಂದು ಕಡೆ ಹೆಪ್ಪೆ ಆಗ್ತಾ ಇರಲಿಲ್ಲ. ಒಂದು ಕಡೆ ಹಾಲು, ಒಂದು ಕಡೆ ಮೊಸರು ಹಾಗಾಗಿ ಉಳ್ಕೋತಾ ಇತ್ತು. ಹಾಗಾಗಿ ನಾನು ಒಂದು ಸ್ವಲ್ಪ ನೋಡಿದೆ ವೀಡಿಯೋಸ್ ಎಲ್ಲ ಯಾವ ರೀತಿ ಹೆಪ್ಪಾಕೋದು ಅಂತ. ಅದರಲ್ಲಿ ಒಂದು ವಿಡಿಯೋದಲ್ಲಿ ನನಗೆ ಈ ರೀತಿ ಮಾಡಿ ಟ್ರೈ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ನೊರೆ ಬರೋವರೆಗೂ ಮಿಕ್ಸ್ ಮಾಡಿಡಿ, ಆವಾಗ ಚೆನ್ನಾಗಿ ಗಟ್ಟಿಯಾಗಿ ಹೆಪ್ಪಾಗುತ್ತೆ ಅಂತ ಇತ್ತು. ಸೊ ಹಾಗಾಗಿ ಆವಾಗಲಿಂದ ನಾನು ಇದೇ ರೀತಿ ಮಾಡೋದು. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಒಂದು ಮುಚ್ಚಳನ ಮುಚ್ಚಿ ಅದ್ರ ಮೇಲೆ ಯಾವುದಾದ್ರೂ ಒಂದು ಭಾರವಾಗಿರೋ ಅಂಥ ಅದನ್ನು ಇಟ್ಬಿಟ್ಟು ಇಡೀ ರಾತ್ರಿ ಇಟ್ಬಿಟ್ರೆ ಆಯಿತು. ನೆಕ್ಸ್ಟ್ ಡೇ ಮಾರ್ನಿಂಗಿಗೆ ಗಟ್ಟಿಯಾಗಿ ಹೆಪ್ಪಾಗಿರುತ್ತೆ ಮೊಸರು ಚೆನ್ನಾಗಿ. ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನನ್ನ ರೊಟೀನ್ ಸ್ಟಾರ್ಟ್ ಆಗಿದೆ. ಇವತ್ತು ಎದ್ದಿದ್ದು 5:30 ಆಯಿತು. ಪಲಾವ್ ಮಾಡಬೇಕು ಅಂತ ಹಿಂದಿನ ದಿನವೇ ಎಲ್ಲನೂ ರೆಡಿ ಮಾಡಿಟ್ಟಿದ್ದೆ ಅಲ್ವಾ, ಅಂದರೆ ಕಾಳುಗಳನ್ನೆಲ್ಲ ನೆನೆಸಿ ಇಟ್ಟಿದ್ದೆ ಅಲ್ವಾ. ಸೊ ಇವಾಗ ಇಲ್ಲಿ ತರಕಾರಿಗಳನ್ನೆಲ್ಲ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ವರ್ಕೌಟ್ಗೆ ಹೋಗೋಕ್ಕಿಂತ ಮುಂಚೆ 5:30ರಿಂದ 6 ಗಂಟೆ ಅರ್ಧ ಗಂಟೆಗಳ ಕಾಲ ಏನೇನು ತರಕಾರಿ ಆಗುತ್ತೆ ನನಗೆ ಅಷ್ಟನ್ನು ಕಟ್ ಮಾಡಿ ಇಟ್ಬಿಟ್ಟು ಹೋಗ್ತೀನಿ. ಪಲಾವ್ಗೆ ಯೂಶ್ವಲಿ ನಾನು ಕ್ಯಾರೆಟ್, ಬೀನ್ಸ್, ಗೆಡ್ಡೆಕೋಸು ಇದ್ದರೆ ಹಾಕ್ತೀನಿ, ಇಲ್ಲ ಅಂದ್ರೇನಿಲ್ಲ. ಇವತ್ತು ಗೆಡ್ಡೆಕೋಸು ಇತ್ತು, ಹಾಗಾಗಿ ಗೆಡ್ಡೆಕೋಸನ್ನು ಸಹ ಒಂದು ಅರ್ಧ ಗೆಡ್ಡೆಕೋಸನ್ನು ಹಾಕಿದ್ದೀನಿ ಅಷ್ಟೇ. ಯಾವ ತರಕಾರಿ ಇಲ್ಲದೆ ಹೋದ್ರೂ ಕ್ಯಾರೆಟ್ ಹಾಗೆ ಬೀನ್ಸ್ ಅಂತೂ ಮ್ಯಾಂಡೇಟ್ರಿ ಅಲ್ವಾ. ಎಲ್ಲರ ಮನೆಯಲ್ಲೂ ಇವೆರಡು ತರಕಾರಿ ಇದ್ದರೆ ಏನು ತಿಂಡಿ ಬೇಕಾದ್ರೂ ಪ್ರಿಪೇರ್ ಮಾಡಿಬಿಡ್ಬೋದು. ಬೆಳಗ್ಗೆ ಎದ್ದು ಉಪ್ಪಿಟ್ಟು ಹಾಗೆ ತರಕಾರಿ ಚಿತ್ರಾನ್ನ ಏನು ಬೇಕಾದ್ರೂ ಪ್ರಿಪೇರ್ ಮಾಡ್ಬೋದು. ಒಂದೇ ಬಾಕ್ಸಿಗೆ ಹಾಕೋತಾ ಇದ್ದೀನಿ, ಯಾಕೆಂದರೆ ತರಕಾರಿಗಳನ್ನೆಲ್ಲ ಹಾಗೇ ಎತ್ತು ಒಗ್ಗರಣೆಗೆ ಹಾಕ್ಬೋದು ಅಲ್ವಾ, ಹಾಗಾಗಿ ಈಸಿ ಆಗುತ್ತೆ ನನಗೆ ಅಂತ. ಹಾಗೆ ಆಲೂಗೆಡ್ಡೆ, ಈರುಳ್ಳಿ, ಟೊಮೊಟೊ, ರುಬ್ಬೋದಕ್ಕೆ ಏನೇನು ಮಸಾಲೆಗಳು ಬೇಕು ಎಲ್ಲವನ್ನು ಸಹ ನಾನು ರೆಡಿ ಮಾಡಿ ಇಟ್ಬಿಟ್ಟು ಮತ್ತೆ ಇಲ್ಲಿ ವರ್ಕೌಟಿಂದ ಬಂದು ನಾನಿಲ್ಲಿ ರುಬ್ತಾ ಇದ್ದೀನಿ ಮಸಾಲೆಗೆ. ಮಸಾಲೆಗೆ ನೋಡಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಒಂದು 4ರಿಂದ 5 ಹಸಿರು ಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಏಲಕ್ಕಿ ಒಂದೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ, ತುಂಬ ಮಸಾಲೆ ಹಾಕಬಾರ್ದು ಅಂತ. ಹಾಗೆಯೇ ಒಂದು 3ರಿಂದ 4 ಸ್ಪೂನ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿ, ಫ್ರೀಝರ್ನಲ್ಲಿ ಏನು ಸ್ಟೋರ್ ಮಾಡಿ ಇಟ್ಕೊಂಡಿದ್ನಲ್ಲ ಅದು. ಶುಂಠಿ ಮತ್ತು ಬೆಳ್ಳುಳ್ಳಿ ಇರಲಿಲ್ಲ ಮನೆಯಲ್ಲಿ, ಹಾಗಾಗಿ ಪ್ರದೀಪ್ಗೆ ಹೇಳಿದ್ದೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬರ್ತಾ ತನ್ನಿ ಅಂತ. ಸೊ ಅವ್ರು ತರೋವರೆಗೆ ಮಿಕ್ಕಿದೆಲ್ಲನೂ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ ನಾನಿಲ್ಲಿ. ಹಿಂದಿನ ದಿನ ರಾತ್ರಿ ನಾನು ಕಾಳನ್ನ ನೆನೆಸಿಟ್ಟಿದ್ದೆ ನೋಡಿ, ಅದೆಷ್ಟು ಚೆನ್ನಾಗಿ ನೆಂದಿದೆ. ಇದು ಒಂದೇ ಒಂದು ವಿಸಲ್ಗೆ ಬೆಣ್ಣೆ ಥರ ಬೆಂದೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಈವನ್ ಕುರ್ಮಾ ಮಾಡಿ ಇದ್ರ ಜೊತೆ ಆಲೂಗೆಡ್ಡೆ ಎಲ್ಲ ಹಾಕ್ಬಿಟ್ಟು ತುಂಬಾ ಟೇಸ್ಟಿಯಾಗಿರುತ್ತೆ. ಪೂರಿಗೆ, ಪರೋಟಾಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಒಂದು ಸ್ವಲ್ಪ ಬಟಾಣಿನೂ ಸಹ ಮಿಕ್ಸ್ ಮಾಡಿಟ್ಕೊಂಡಿದ್ದೀನಿ ತರಕಾರಿ ಒಟ್ಟಿಗೆ. ಹಿಂದಿನ ದಿನ ಹೆಪ್ಪಾಕಿದ್ನಲ್ಲ ಹಾಲುಗೆ ಮೊಸರು ಹೇಗಾಗಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಎಷ್ಟು ಗಟ್ಟಿಯಾಗಿ ಸೆಟ್ಟಾಗಿದೆ ನೋಡಿ ಮೊಸರು. ಹಾಲಿಗೆ ಜಾಸ್ತಿ ನೀರು ಹಾಕಲಿಕ್ಕೆ ಹೋಗಬಾರ್ದು. ನೀರು ಹಾಕ್ಬಿಟ್ರೆ ಜಾಸ್ತಿ ನೀರು ನೀರು ಥರ ಆಗಿಬಿಡುತ್ತೆ. ಸೊ ನೋಡಿ, ಇಲ್ಲಿ ಒಂದು ಕಾಲು ಲೋಟ ಆಗುವಷ್ಟು ಮಾತ್ರ ಪ್ಯಾಕೆಟ್ಗೆ ನಾನು ನೀರು ಹಾಕಿದ್ದೆ ಅಷ್ಟೇ. ಎಷ್ಟು ಗಟ್ಟಿ ಮೊಸರು ಸೆಟ್ಟಾಗಿದೆ ನೋಡಿ. ಈ ರೀತಿ ಮೊಸರು ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಹೇಳಿ? ತುಂಬಾ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಒಂದು ಸಲ ನಾವು ಒಂದು ಅರ್ಧ ಲೀಟ್ರ್ ಹಾಲಿಗೆ ಹೆಪ್ಪಾಕಿಟ್ಕೊಂಡ್ರೆ ನನಗೆ 2 ದಿನಕ್ಕಾಗುತ್ತೆ ಇದು. ಸೊ 2 ಡೇಸ್ ಒನ್ಸ್ ನಾನೇ ಮೊಸರಿಗೆ ಹೆಪ್ಪಾಕೋತಾ ಇರ್ತೀನಿ. ಬೇಗ ಚೆನ್ನಾಗಿ ಗಟ್ಟಿಯಾಗಿ ಬರಲಿ ಅಂತ ಜಾಸ್ತಿ ಮೊಸರು ಹಾಕಬಾರ್ದು, ಆವಾಗ ಹುಳಿ ಬಂದ್ಬಿಡುತ್ತೆ ಮೊಸರು. ಒಂದು 2 ಸ್ಪೂನ್ ಹಾಕಿದ್ರೆ ಸಾಕು. ಇವಾಗ ಆಲ್ರೆಡಿ ಬೇಸಿಗೆ ಸ್ಟಾರ್ಟ್ ಆಗೋಗಿದೆ, ತುಂಬ ಜಾಸ್ತಿ ಹಾಕಿದಷ್ಟು ಜಾಸ್ತಿ ಹುಳಿ ಬಂದ್ಬಿಡುತ್ತೆ. ಚಳಿಗಾಲ ಅಥವಾ ಮಳೆಗಾಲದಲ್ಲಿ ಬೆಚ್ಚಗಿಲ್ಲದೆ ಇರೋ ವಾತಾವರಣ ಬೆಚ್ಚಗಿರಲ್ಲ ನೋಡಿ, ಆವಾಗ ಸ್ವಲ್ಪ ನೀವು ಹೆಚ್ಚಿಗೆ ಮೊಸರು ಹಾಕ್ಕೊಂಡ್ರೆ ನಡೆಯುತ್ತೆ. ಸೊ ಮೊಸರನ್ನ ನಾನು ಫ್ರಿಜ್ನಲ್ಲಿ ಎತ್ತಿಡ್ತೀನಿ, ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ ಅದು. ಈ ಕಡೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಮಸಾಲೆಗೆ ಆ್ಯಡ್ ಮಾಡಿಬಿಟ್ಟು ಅದನ್ನು ತರಿ ತರಿಯಾಗಿ ರುಬ್ಬಿಟ್ಕೊಂಡಿದ್ದೀನಿ. ಯಾವತ್ತೂ ನಾನು ಪಲಾವ್ಗೆ ನೀರು ಹಾಕಿ ಪೇಸ್ಟ್ ಮಾಡ್ಕೊಳ್ಳಲ್ಲ, ಬದಲಾಗಿ ಈ ರೀತಿ ಜಸ್ಟ್ ತರಿ ತರಿಯಾಗಿ ರುಬ್ಬಿ ಇಟ್ಕೊಂಡ್ರೆ ಪಲಾವ್ ಟೇಸ್ಟೂ ಚೆನ್ನಾಗಿ ಬರುತ್ತೆ. ಇವಾಗ ನಾನಿಲ್ಲಿ ಇನ್ಸ್ಟಾ ಪಾಟ್ನಲ್ಲಿ ಮಾಡ್ತಾಯಿದ್ದೀನಿ. ಎಲೆಕ್ಟ್ರಿಕ್ ಕುಕ್ಕರ್ ಏನಿದೆಯಲ್ಲ ಅದರಲ್ಲಿ ಡೈರೆಕ್ಟಾಗಿ ನೀವು ಕುಕ್ಕರ್ನಲ್ಲೂ ಸಹ ಮಾಡ್ಬೋದು. ಒಂದು 3ರಿಂದ 4 ಸ್ಪೂನ್ ಎಣ್ಣೆ ಹಾಕಿ ಪಲಾವ್ ಮಸಾಲೆ ಹಾಕ್ತಾಯಿದ್ದೀನಿ. ಪಲಾವ್ ಎಲೆ, ಸ್ವಲ್ಪ ಅನಾನಸ್ ಹೂವು, ಮರಾಠ ಮೊಗ್ಗು, ಒಂದು ಸ್ವಲ್ಪ ಕರಿಬೇವಿನ ಎಲೆ, ಹಾಗೆಯೇ ಗೋಡಂಬಿ, ಸೋಂಪು, ಜೀರಿಗೆ ಎಲ್ಲನೂ ಹಾಕಿ ಒಂದು 10ರಿಂದ 15 ಸೆಕೆಂಡ್ ಚೆನ್ನಾಗಿ ಫ್ರೈ ಮಾಡಿಕೊಂಡು 2 ಈರುಳ್ಳಿ ಸ್ಲೈಸ್ ಮಾಡಿಟ್ಕೊಂಡಿದ್ನಲ್ಲ ಅದು, ಹಾಗೆಯೇ ಒಂದು ಹಿಡಿ ಆಗುವಷ್ಟು ಫ್ರೆಶ್ ಪುದೀನ ಎಲೆಗಳು ಒಂದು 2 ನಿಮಿಷ ಫ್ರೈ ಮಾಡಿಕೊಂಡು ಎಲ್ಲ ತರಕಾರಿ ಮಿಕ್ಸ್ ಮಾಡಿಟ್ಕೊಂಡಿದ್ನಲ್ಲ, ಕ್ಯಾರೆಟು, ಬೀನ್ಸು, ಬಟಾಣಿ, ಆಲೂಗೆಡ್ಡೆ, ಕಾಳುಗಳು ಎಲ್ಲನೂ ಅದನ್ನು ಸಹ ಹಾಕಿ ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿನ ಪುಡಿನೂ ಸಹ ಹಾಕ್ತಾಯಿದ್ದೀನಿ. ತರಕಾರಿಗಳನ್ನೂ ಒಂದು 2ರಿಂದ 3 ನಿಮಿಷ ಜಸ್ಟ್ ಫ್ರೈ ಮಾಡ್ಕೊಳ್ಳಿ ಸಾಕು. ಎಣ್ಣೆಯಲ್ಲಿ ಫ್ರೈ ಆಗ್ತಾ ಇದ್ದ ಹಾಗೆ ಮಸಾಲೆಗೆ ಏನು ಪುಡಿ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಸಹ ಸೇರಿಸ್ತಾ ಇದ್ದೀನಿ. ಪೇಸ್ಟ್ ಏನು ಮಾಡ್ಕೋಬೇಡಿ, ನೀರನ್ನು ಹಾಕಿ ಜಸ್ಟ್ ಕಾಯಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಏನೇನು ಹಾಕಿರ್ತೀವಲ್ವ ಅದೆಲ್ಲ ಪುಡಿ ಮಾಡಿಕೊಂಡ್ರೆ ಸಾಕು. ಈ ಪುಡಿನೂ ಅಷ್ಟೇ ಜಸ್ಟ್ ಒಂದು 15 ಸೆಕೆಂಡ್ ಫ್ರೈ ಮಾಡ್ಕೊಳ್ಳಿ ಎಣ್ಣೆಯಲ್ಲಿ. ಏನು ನೀರಿನ ಅಂಶ ಇರೋದಿಲ್ಲ ಅಲ್ವಾ, ಜಾಸ್ತಿ ಹೊತ್ತು ಹಾಗೆ ಬಿಟ್ಬಿಟ್ರೆ ಅದು ತಳದಲ್ಲಿ ಸೀದೋದಂಗೆ ಆಗ್ಬಿಡುತ್ತೆ. ಜಸ್ಟ್ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ಅಷ್ಟೇ. ಮಿಕ್ಸ್ ಮಾಡಿಕೊಂಡು ನಾನು 1 ಕಪ್ ಆಗುವಷ್ಟು ರೈಸನ್ನು ನೆನೆಸಿಟ್ಟಿದ್ದೆ ನೀರಿನಲ್ಲಿ. ನೀರನ್ನೆಲ್ಲ ಬಸ್ದ್ಬಿಟ್ಟು 1 ಕಪ್ ಆಗುವಷ್ಟು ಸೋನಾ ಮಸೂರಿ ರೈಸ್ನ ಹಾಕ್ತಾಯಿದ್ದೀನಿ. ಅಕ್ಕಿನೂ ಅಷ್ಟೇ 1 ನಿಮಿಷ ಚೆನ್ನಾಗಿ ಎಣ್ಣೆಯಲ್ಲಿ ತರಕಾರಿಗಳ ಜೊತೆ ಹೊಂದ್ಕೊಳ್ಳಿ ಅಂತ ಮಿಕ್ಸ್ ಮಾಡಬೇಕು. ನೀರನ್ನು ಅಷ್ಟೇ ಅಳತೆ ಮಾಡಿ ಇಟ್ಟು ಹೋಗಿದೆ. 1 ಕಪ್ ರೈಸ್ಗೆ 2 ಕಪ್ ನೀರು ಅಂತ ಅದರಲ್ಲೇ ಅದೇ ನೀರಿನಲ್ಲಿ ಮಿಕ್ಸಿ ಜಾರ್ನು ಸಹ ನೀಟಾಗಿ ವಾಶ್ ಮಾಡಿ ಹಾಕ್ತಾಯಿದ್ದೀನಿ ಇಲ್ಲಿ.
ರುಚಿಗೆ ತಕ್ಕಷ್ಟು ಉಪ್ಪು, ನೀರೆಲ್ಲ ಹಾಕಿದ ನಂತರ ಕೊನೆಯಲ್ಲಿ ನಾನು ಟೊಮೆಟೊ ಪೀಸ್ ಏನು ಕಟ್ ಮಾಡಿಟ್ಕೊಂಡಿದ್ನಲ್ಲ ಒಂದು ಟೊಮೆಟೊ, ಅದನ್ನು ಸಹ ಹಾಕ್ತಾಯಿದ್ದೀನಿ. ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಿ ಒಂದು ಕುದಿ ಬರೋವರೆಗೆ ಬಿಟ್ಬಿಟ್ಟು, ಒಂದು ಕುದಿ ಬರ್ತಾ ಇದ್ದ ಹಾಗೆ ಕೊನೆಯಲ್ಲಿ ಇದಕ್ಕೆ ಇದು ಕಸೂರಿ ಮೇಥಿ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪೆಲ್ಲ ಏನೂ ಹಾಕೋದು ಬೇಡ, ಯಾಕೆಂದರೆ ರುಬ್ಬೋದಕ್ಕೇ ಜಾಸ್ತಿ ಪ್ರಮಾಣದಲ್ಲಿ ಹಾಕಿರ್ತೀವಲ್ವ, ಅದ್ರ ಫ್ಲೇವರೇ ಚೆನ್ನಾಗಿರುತ್ತೆ. ಕಸೂರಿ ಮೇಥಿ ಒಂದು ಸ್ಪೂನ್ ಹಾಕ್ಬಿಟ್ಟು ಕೊನೆಯಲ್ಲಿ ಮತ್ತೆ ಒಂದು ಚಮಚ ಆಗುವಷ್ಟು ತುಪ್ಪ ಹಾಕ್ಬಿಟ್ಟು ಇಲ್ಲಿ ರೈಸ್ ಮಾಡ್ತಾ ಇರೋದ್ರಿಂದ ರೈಸ್ಗೆ ಸೆಟ್ ಮಾಡಿ ಇಟ್ಬಿಟ್ರೆ ಒಂದು 12 ಮಿನಿಟ್ಸ್ಗೆಲ್ಲ ಇದು ರೆಡಿ ಆಗಿಬಿಟ್ಟಿರುತ್ತೆ. ನನಗೆ ಇದು ತುಂಬ ಕನ್ವೀನಿಯೆಂಟ್ ಅಂತ ಅನಿಸುತ್ತೆ. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಇದು ಇನ್ಸ್ಟಾಪಾಟ್ನಲ್ಲಿ ಮಾಡೋದು ಸಾಫ್ಟಾಗಿ ಚೆನ್ನಾಗಿರುತ್ತೆ. ಇದಾಗೋ ಅಷ್ಟರಲ್ಲಿ ನನ್ನ ಮಗನಿಗೆ ಇಲ್ಲಿ ಸ್ನ್ಯಾಕ್ಸ್ಗೆ ಬಾಕ್ಸ್ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇವತ್ತು ಅವನಿಗೆ ಆ್ಯಪಲ್ ಹಾಕ್ತಾಯಿದ್ದೀನಿ. ಡೈಲಿ ಫ್ರೂಟ್ಸನ್ನೇ ಹಾಕೋದು. ಒಂದಿನ ಆ್ಯಪಲ್ಲು, ಒಂದಿನ ಕಿತ್ತಳೆ ಹಣ್ಣು, ಒಂದಿನ ಪೊಮೊಗ್ರನೇಟು ಆ ರೀತಿ ಹಾಕ್ತೀನಿ. ಒಂದಿನ ಡ್ರೈ ಫ್ರೂಟ್ಸ್ ಹಾಕ್ತೀನಿ. ಗೋಡಂಬಿ, ಬಾದಾಮಿ, ದ್ರಾಕ್ಷಿ ಆ ಥರ ಮಿಕ್ಸ್ ಮಾಡಿ ಹಾಕ್ತೀನಿ. ಇನ್ನು ಒಂದಿನ ಮಾತ್ರ ಅವನಿಗೆ ಜಂಕ್ಸ್ ಹಾಕೋದು, ಚಿಪ್ಸು, ಬಿಸ್ಕೆಟ್ಟು ಆ ರೀತಿ. ಈವನ್ ಸ್ಯಾಟರ್ಡೇಸ್ ಕೇಳ್ತಾನೆ ಜಂಕ್ಸ್ ಹಾಕು ಅಂತ, ಅವತ್ತು ಮಾತ್ರ ಜಂಕ್ ಫುಡ್ ಹಾಕ್ತೀನಿ ನಾನು ಅವನಿಗೆ. ಡೈಲಿ ಫ್ರೂಟ್ಸ್ನೇ ಹಾಕಿ ಕಳಿಸ್ತಾ ಇದ್ದರೆ ಮಕ್ಳಿಗೂ ಸ್ವಲ್ಪ ಬೇಜಾರಾಗುತ್ತೆ ಅಲ್ವಾ, ಹಾಗಾಗಿ ಒಂದಿನ ಅವನಿಗೆ ಜಂಕ್ ಹಾಕ್ತೀನಿ. ಹಾಗೆ ಅವನಿಗೆ ಇಲ್ಲಿ ಲಂಚ್ ಬಾಕ್ಸ್ಗೂ ಸಹ ಪ್ಯಾಕ್ ಮಾಡ್ತಾಯಿದ್ದೀನಿ. ನೋಡಿ ರೈಸ್ ಎಷ್ಟು ಕಲರ್ಫುಲ್ಲಾಗಿ ರೆಡಿಯಾಗಿದೆ ಅಂತ, ಗ್ರೀನ್ ಗ್ರೀನಾಗಿ ಉದುರುದ್ರಾಗಿರಬೇಕು ರೈಸ್, ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ನಮ್ಮನೆಯಲ್ಲಿ ಪಲಾವ್ ಅಂತೂ ಎಲ್ಲರಿಗೂ ಇಷ್ಟ. ಜಾಸ್ತಿ ವಾರದಲ್ಲಿ ಒಂದು 2 ಸಲನಾದರೂ ನಾನು ಮಾಡ್ತಾನೆ ಇರ್ತೀನಿ ಪಲಾವ್ನ. ಹಿತೇಶ್ನ ಸ್ಕೂಲಿಗೆ ಕಳಿಸಿ ಇಲ್ಲಿ ಪ್ರದೀಪ್ಗೆ ನನಗೆ ಇಬ್ರಿಗೂ ಇಲ್ಲಿ ಬ್ರೇಕ್ಫಾಸ್ಟ್ ಸರ್ವ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಎಕ್ಸ್ಟ್ರಾ ಏನು ಮೊಸರು ಬಜ್ಜಿ ಎಲ್ಲ ಏನು ಮಾಡ್ಲಿಕ್ಕೆ ಹೋಗಲ್ಲ, ಬೆಳಗ್ಗೆ ಸ್ವಲ್ಪ ಟೈಮ್ ಸಹ ಕಡಿಮೆ ಇತ್ತು, ಹಾಗಾಗಿ ಗಟ್ಟಿ ಮೊಸರಿತ್ತಲ್ಲ ಅದನ್ನೇ ಸಹ ನಾನು ಇಲ್ಲಿ ಪಲಾವ್ಗೆ ಸರ್ವ್ ಮಾಡಿಕೊಂಡು ಬ್ರೇಕ್ಫಾಸ್ಟ್ ಇಬ್ಬರು ಒಟ್ಟಿಗೆ ಮಾಡ್ಕೋತಾ ಇದ್ದೀವಿ. ಬೇಗ ನನಗೂ ಹೊಟ್ಟೆ ಹಸ್ದಿತ್ತು, ಸ್ನಾನ ಎಲ್ಲ ಮಾಡಿ ತಿನ್ನೋಷ್ಟು ಟೈಮ್ ಇರಲಿಲ್ಲ ನನಗೆ. ಹಾಗಾಗಿ ತಿಂಡಿ ಎಲ್ಲ ಆದ ನಂತರ ಒಂದು ಕಪ್ ಟೀ ಅಂತೂ ಇರಲೇಬೇಕು. ಟೀ ಎಲ್ಲ ಆಗಿ ಮೇಲ್ಗಡೆ ಬಂದೆ, ಕಸ ಎಲ್ಲ ಗುಡಿಸಿ ರೆಡಿ ಮಾಡಿಬಿಡೋಣ ಅಂತ. ಬಟ್ ಇಲ್ಲಿ ನೋಡಿದ್ರೆ ಇಲ್ಲಿ ಒಂದು 2 ದಿನ ಆಗಿತ್ತು ನಮ್ಮ ಫ್ರೆಂಡ್ ಬಂದು ಅವ್ರ ಮನೆಯಿಂದ ಈ ಗಿಡ ಎಲ್ಲ ತಂದುಕೊಟ್ಟಿದ್ರು ನನಗೆ. ನೀರೊಳಗೆ ಹಾಕಿ ಇಟ್ಟಿದ್ರು ಪ್ರದೀಪ್. ಇವತ್ತೂ ನಾನು ಪಾಟ್ ಮಾಡಲಿಲ್ಲ ಅಂದರೆ ಇವತ್ತು ಬಂದ ತಕ್ಷಣ ಬೈಸ್ಕೊತೀನಿ ಅಂತ ಅಂದ್ಬಿಟ್ಟು ಪಾಟ್ಗೆ ಹಾಕ್ಬಿಡೋಣ ಇದನ್ನು, ಹೇಗಿದ್ರೂ ಒಂದು ಅರ್ಧ ಗಂಟೆ ಟೈಮ್ ತೊಗೊಳುತ್ತೆ ಅಷ್ಟೇ. ಇವೆರಡೂ ಸಕ್ಯುಲೆಂಟ್ಸು ಚೆನ್ನಾಗಿ ಹಬ್ಬುತ್ತೆ, ಹಾಗಾಗಿ ಅವ್ರ ಮನೆಗೆ ಹೋಗಿದ್ದಾಗ ತುಂಬ ಇಷ್ಟ ಆಗಿತ್ತು. ಒಂದು ಸ್ವಲ್ಪ ಸಸಿ ಕೊಡಿ ಅಂತ ಕೇಳ್ಕೊಂಡಿದ್ದೆ. ಅವರು ಮೊನ್ನೆ ಬಂದಾಗ ನಮ್ಮ ಮನೆಗೆ ಅದನ್ನು ತಂದು ಕೊಟ್ಟಿದ್ದರು. ಪ್ರದೀಪ್ ಅವತ್ತಿಂದನೂ ನಾನು ಮಾಡ್ತೀನಿ ಪಾಟ್ಗೆ ಹಾಕ್ತೀನಿ ಅಂತ ಅಂದಿದ್ರು. ಇಲ್ಲ ಬಿಡಿ, ಒಂದು 2 ದಿನ ನೀರಲ್ಲಿರಲಿ, ನಾನು ಆಮೇಲೆ ಹಾಕ್ತೀನಿ ಅಂತ ಅಂದಿದ್ದೆ. ಸೊ ಇವತ್ತು ಸ್ವಲ್ಪ ಫ್ರೀ ಆಗಿತ್ತಲ್ಲ, ಹಾಕ್ತಾಯಿದ್ದೀನಿ. ಇಲ್ಲಿ ಮಣ್ಣಿಗೆ ಮಿಕ್ಸ್ಗೆ ನಾನು ಬರೀ ಕೋಕೋಪೀಟನ್ನ ಹಾಕಿದ್ದೀನಿ. ಕೋಕೋಪೀಟ್ ಹಾಗೆ ಒಂದು ಸ್ವಲ್ಪ ಮಣ್ಣು ಹಾಗೆ ಗೊಬ್ಬರನ ಮಿಕ್ಸ್ ಮಾಡಿದ್ದೀನಿ ಅಷ್ಟೇ.
ಸಕ್ಯುಲೆಂಟ್ಸ್ಗೆ ಜಾಸ್ತಿ ನೀರು ಬೇಕಾಗುತ್ತೆ ಆ್ಯಂಡ್ ಬಿಸಿಲೂ ಬೇಕಾಗುತ್ತೆ. ಹಾಕಿ ಇದನ್ನು ಪಾಟ್ ಮಾಡ್ತಿದ್ದ ಹಾಗೆಯೇ ಬಿಸಿಲಿಗೇನು ಇಡಬಾರ್ದು. ಒಂದು 2 ದಿನ ಇದೇ ರೀತಿ ಶೇಡ್ನಲ್ಲಿ ಇಟ್ಟು ನೆಕ್ಸ್ಟ್ ಡೇಯಿಂದ ಬಿಸಿಲಿನಲ್ಲಿ ಇಟ್ಟರೆ ಚೆನ್ನಾಗಿ ಹಬ್ಬುತ್ತೆ ಇದು. ನೋಡಿ, ಎರಡನ್ನೂ ಪಾಟಿಗೆ ಹಾಕಿ ಇಟ್ಟಿದ್ದೀನಿ. ಹಾಗೆ ಇದು ನೀರೊಳಗೆ ಹಾಕಿಟ್ಟಿದ್ನಲ್ಲ, ಕೆಳಗಡೆ ಅದೆಲ್ಲ ಒಂದೊಂದು ಲೀಫು ಬಿಟ್ಟೋಗಿತ್ತು. ಇದನ್ನು ಸಹ ನಾನು ಎಲ್ಲೋ ವೀಡಿಯೋದಲ್ಲಿ ನೋಡಿದ್ದೆ, ಇದನ್ನು ಹಾಗೆ ಇಟ್ಟರೆ ಅದರಲ್ಲೇ ಮೊಳಕೆ ಒಡೆದು ಇನ್ನೊಂದು ಗಿಡ ಬರುತ್ತೆ ಅಂತ. ನೋಡುವ, ಟ್ರೈ ಮಾಡುವ ಅಂತ ಹೇಳ್ಬಿಟ್ಟು ನಾನು ಸಹ ಹಾಗೇ ಕೋಕೋಪೀಟ್ ಮತ್ತು ಗೊಬ್ಬರದೊಳಗೇ ಹಾಗೆ ಇಡ್ತಾಯಿದ್ದೀನಿ. ಇದನ್ನು ಶೇಡ್ನಲ್ಲೇ ಇಡ್ತೀನಿ. ಹೇಗೆ ಬಂತು, ಅಕಸ್ಮಾತ್ ಸಕ್ಸಸ್ ಆಯಿತಾ ಇಲ್ವಾ ಅನ್ನೋದನ್ನು ಸಹ ತೋರಿಸ್ತೀನಿ. ಇಲ್ಲಿಗೆ ನಾನು ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾನು ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಕುಕ್ಕಿಂಗ್ ವ್ಲಾಗ್ನಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.